ಕೈ ಮುಗಿದ್ಬಿಟ್ಟೆ ಯಾಕೆ?
Hi guys, welcome to Aishu vlogs Kannada YouTube channel. Actually ಇವತ್ತು ನಾನು ಸಂಜೆಯಿಂದ, ಅಂದರೆ ನೈಟ್ ಆಗಿಬಿಟ್ಟಿತ್ತು ಆಲ್ರೆಡಿ, ನೈಟಿಂದ ವೀಡಿಯೋನ ಶುರು ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ನೆಕ್ಸ್ಟ್ ಡೇ ಆಯುಧ ಪೂಜೆ ಇತ್ತಲ್ಲ, ಅದಕ್ಕೋಸ್ಕರ ನೈಟೇ ಸ್ವಲ್ಪ ಆದಷ್ಟು ಪ್ರಿಪ್ರೇಷನ್ ಮಾಡಿ ಇಟ್ಬಿಟ್ರೆ ಬೆಳಿಗ್ಗೆ ಈಸಿ ಆಗುತ್ತೆ ಪೂಜೆ ಎಲ್ಲ ಮಾಡ್ಕೊಳ್ಳೋಕ್ಕೆ ಅಂತಂದ್ಬಿಟ್ಟು. ನಾವು ಇವಾಗ ಏನು ಪೂಜೆ ಮಾಡ್ತೀವಿ ಅಂತಂದ್ಬಿಟ್ಟು ನಿಮಗೆಲ್ಲ ತೋರಿಸ್ತಾ ಹೋಗ್ತೀನಿ. ಕೆಲವೊಬ್ರು ಕೆಲವೊಂದು ಪೂಜೆ ವಿಶೇಷಗಳಿರುತ್ತಲ್ಲ, ಅದ್ರ ಬಗ್ಗೆ.
ಮೈಸೂರು ಪಾಕು, ಇದೇನು ಸ್ವೀಟು?
ಬರ್ಫಿ.
ಬರ್ಫಿ ನೈ ಕಲರ್ ಇದೆ.
ಬರ್ಫಿ.
ಬರ್ಫಿ, ಬೂಂದಿ, ಫ್ರೂಟ್ಸ್ಗಳು, ಕಡಲೆಪುರಿ. ಇವಾಗ ಇದೆಲ್ಲನೂ ಚಿಕ್ಕ ಚಿಕ್ಕ ಕವರ್ ಐತಲ್ವ ಇದರಲ್ಲಿ, ಈ ಚಿಕ್ಕ ಚಿಕ್ಕ ಕವರ್ಗೆ ಪ್ಯಾಕ್ ಮಾಡಿ ಪ್ಯಾಕ್ ಮಾಡಿ ಇಡಬೇಕು ಬೆಳಗ್ಗೆ, ಇಲ್ಲಾಂದರೆ ಕೆಲಸ ಜಾಸ್ತಿ ಆಗೋಯ್ತದ ಆಮೇಲೆ.
ಇದನ್ನೆಲ್ಲ ನಾವು ಯಾಕೆ ಈ ಥರ ಪ್ಯಾಕ್ ಮಾಡ್ತಿದೀವಿ ಅಂತಂದರೆ, ನನ್ನ husband ಜೊತೆ ಕೆಲಸ ಮಾಡ್ತಾರಲ್ಲ ಅವರೆಲ್ರಿಗೂ ಒಂದು ಗಿಫ್ಟ್ ರೀತಿಯಾಗಿ ಕೊಡೋಣ ಅಂತ ಅಂದ್ಬಿಟ್ಟು. ಹೋದ ವರ್ಷ ಸ್ವಲ್ಪ ಎಲ್ಲ ಕಸಿಮಿಸಿ ಆಗ್ಬಿಟ್ಟಿತ್ತು, ಅದಕ್ಕೆ ಈ ವರ್ಷ ಏನು ಆ ಥರ ಆಗಬಾರ್ದು ಅಂತಂದ್ಬಿಟ್ಟು ನೈಟ್ ಎಲ್ಲನೂ ಪ್ಯಾಕ್ ಮಾಡಿ ಎಲ್ಲನೂ ಜೋಡಿಸ್ತಾ ಇದ್ದೀವಿ. ವರ್ಷ ವರ್ಷ ನಮ್ಮ ಕೈಲಿ ಏನಾಗುತ್ತೆ ಅದನ್ನು ನಾವು ಪ್ರೀತಿಯಿಂದ ಕೊಡ್ತೀವಿ, ಅವರು ಅಷ್ಟೇ ಅದನ್ನು ಅಷ್ಟೇ ಪ್ರೀತಿಯಿಂದ ಸ್ವೀಕರಿಸ್ತಾರೆ. ಈ ಥರ ಕೆಲಸ ಮಾಡೋ ಜಾಗದಲ್ಲಿ ಈ ಥರ ಜಾಸ್ತಿ ಹೊಂದಾಣಿಕೆ ಎಲ್ಲ ಇತ್ತು ಅಂತಂದರೆ ಮಾಡೋ ಕೆಲಸನೂ ಕೂಡ ಖುಷಿ ಖುಷಿಯಿಂದ ಮಾಡ್ತಾರೆ ಎಲ್ಲರೂ. ಅದಕ್ಕೋಸ್ಕರ ನಮ್ಮ ಕಡೆಯಿಂದ ಏನಾಗುತ್ತೆ, ಒಂದು ಪುಟ್ಟ ಗಿಫ್ಟ್ ಇರ್ಬೋದು, ಈ ಥರ ಏನಾದ್ರು ಇರ್ಬೋದು, ಈ ಥರ ಏನಾದ್ರು ಸಮಥಿಂಗ್ ಕೊಡ್ತೀವಿ, ಅವರು ಅಷ್ಟಷ್ಟೇ ಪ್ರೀತಿಯಿಂದ ತಗೊಳ್ತಾರೆ. ಬೆಳಿಗ್ಗೆ ಮಾಡೋ ಕೆಲಸಗಳಲ್ಲಿ ಇದೊಂದು ಕೆಲಸ ಮುಗೀತು ಅಂತಂದ್ರೆ ನಮ್ದು ಆಲ್ಮೋಸ್ಟ್ ಒಂದು ಟ್ವೆಂಟಿ ಪರ್ಸೆಂಟ್ ವರ್ಕ್ ಮುಗ್ದ ಹಾಗೆ ಆಗುತ್ತೆ. ಅದಕ್ಕೋಸ್ಕರ ಎಲ್ಲಾನು ಇವಾಗಲೇ ಪ್ರಿಪೇರ್ ಮಾಡಿ ಇಟ್ಕೊಳ್ತೀವಿ. ಸುಮಾರು ಒಂದು ಎಂಟು ಗಂಟೆ ಎಂಟೂವರೆ ಆಗಿತ್ತು ಅಂತ ಅನ್ಸುತ್ತೆ. ನಾವು ಊಟ ಎಲ್ಲ ಮುಗಿಸ್ಬಿಟ್ಟು ಹೆಂಗಿರೋ ಹಾಫ್ ಅನ್ ಅವರು ವಾಕಿಂಗ್ ಆ ಥರ ಎಲ್ಲ ಸಮಥಿಂಗ್ ಮಾಡ್ತೀವಲ್ಲ, ಅದ್ರ ಬದಲು ಈ ಥರ ಕೆಲಸ ಮುಗಿಸ್ಕೊಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲ ಮುಗಿಸ್ಕೊಳ್ತಿದ್ದೀವಿ. ಎಲ್ಲಾನು ನನ್ನ husband ಇವಾಗ ಒಂದು ಕವರ್ ಒಂದೊಂದು ಕವರ್ಗೆ ಕಡಲೆಪುರಿ ಅದನ್ನೆಲ್ಲ ಹಾಕಿ ಇಡ್ತಿದ್ದಾರೆ. ನಾನು ಎಲ್ಲದು ಒಂದೊಂದು ಪ್ಯಾಕಿಗೆ ಸ್ವೀಟ್ಸು ಮತ್ತು ಬೂಂದಿ, ಬಾಳೆಹಣ್ಣು, ಹಣ್ಣುಗಳು ಏನೇನು ಇಡಬೇಕು ಅಂದರೆ ಒಂದಕ್ಕೂ ಮರ್ತ್ಕೊಬಾರ್ದಲ್ಲ, ಎಲ್ಲದಕ್ಕೂ ಏನೇನು ಹಾಕಬೇಕು ಅದನ್ನೆಲ್ಲ ಹಾಕಿ ಇಡ್ತಿದ್ದೀವಿ. ನಮ್ಮ ಕೈಲಿ ಏನಾಗುತ್ತೆ ಅದನ್ನು ವರ್ಷ ವರ್ಷ ಈ ಥರ ತಂದ್ಬಿಟ್ಟು ಕೊಡ್ತೀವಿ ನಾವು.
ಎಲ್ಲ ಪ್ಯಾಕಿಂಗ್ ಆಯಿತು. ಬೂಂದಿ ಮತ್ತು ಅದೆರಡು ಇದೆರಡು ಸ್ವೀಟು. ಇಲ್ಲೇನು ಹಾಕಿದ್ದೀರಾ? ಇಲ್ಲಿ ಕಡಲೆಪುರಿ,
ಆಪಲ್ಲು,
ಆ್ಯಪಲು, ಆಮೇಲೆ ಆಮೇಲೆ ಆಮೇಲೆ
ಬಾಳೆಹಣ್ಣು, ಮೋಸಂಬಿ ಅಷ್ಟೆ.
ಹಾಂ ಅಷ್ಟು. ಈಗ ಎರಡೆರಡು ಅದಕ್ಕೂ ಅದಕ್ಕೂ ಎಲ್ಲ ಹಾಕಿ ಎಲ್ಲ ಕವರಿಗೆ ಪ್ಯಾಕ್ ಮಾಡಿದ್ದೀವಿ. ಅಂದರೆ ಬೆಳಗ್ಗೆ ಈಸಿ ಆಗಲಿ ಅಂತ ಅಲ್ವೇನ್ರಿ?
ಹ್ಞೂ.
ಎಷ್ಟು ಗಂಟೆ ಒಳಗೆ ಪೂಜೆ ಆಗ್ಬೇಕು ಬೆಳಗ್ಗೆ?
ಒಂಬತ್ತು ಒಂಬತ್ತು ಗಂಟೆ.
ಮೇಲೆ ಹತ್ತು ಗಂಟೆ ಒಳಗೆ.
ಅಂದರೆ ಒಂದೇ ಅವರು ನಮಗೆ ಟೈಮ್ ಇರೋದು.
ಹ್ಞೂ
ಅಷ್ಟರಲ್ಲಿ ವಾರ ಮಾಡಿ ಇದೆಲ್ಲ ಅವರೇ ಮಾಡ್ಕೋತಾರಲ್ವ ಬಂದು. ಟೂಲ್ಸ್ ಎಲ್ಲ ಅಲ್ಲಿ ವಾಶ್ ಮಾಡಿ ಹೊರ್ಗಡೆ ಇಟ್ಟಿದ್ದಾರೆ. ನೀಟಾಗಿ ಕೊಬ್ಬರಿ ಎಣ್ಣೆಲ್ಲ ಹಚ್ಚಿ ಅದಕ್ಕೆ ನಮ್ಮ ಯಜಮಾನ್ರು ಅವ್ರ ಫ್ರೆಂಡ್ಸು ಎಲ್ಲ ಸೇರ್ಕೊಂಡು ಬೆಳಗ್ಗೆ ಗೆದ್ದು ಗಾಡಿ ಗಾಡಿ ಪೂಜೆ ಮಾಡ್ಬೇಕು ತಾನೇ?
ಹ್ಞೂ
ಗಾಡಿ ಪೂಜೆ, ಅಂಗಡಿ ಅವ್ರ ಟೂಲ್ಸ್ಗಳ ಪೂಜೆ ಎಲ್ಲ ಮಾಡಬೇಕು. ಏನು ಏನೇನು ತೋರಿಸಿ.
ಕಟ್ ಮಾಡು ಕುಂಬಳಕಾಯಿ.
ಇಲ್ಲಿ ನೆಕ್ಸ್ಟು ಕುಂಬಳಕಾಯಿ ಹೊಡಿಬೇಕು. ಇಲ್ಲಿ ಒಂದೇ ಕುಂಬಳಕಾಯಿ ತಂದಿರೋದು.
ಇಲ್ಲಿ ನಿಲ್ಸು, ಅಲ್ಲಿ ಹೊಡೆಯೋಣ ಅಂತ.
ಹ್ಞೂ, ಕುಂಬಳಕಾಯಿ ಹೊಡಿಬೇಕು. ಇವಾಗೆಲ್ಲ ಎತ್ತಿಟ್ಬಿಡೋಣ. ಅವ್ರಿಗೆ ಡೆಕೋರೇಷನ್ಗೆ ಹೆಂಗೆ ಬೇಕು ಅದಕ್ಕೆ ಹೂಗಳು ಮತ್ತು ದೇವರಿಗೆ ಹೂವು ಎಲ್ಲ ಇವಾಗಲೇ ತಂದುಬಿಟ್ಟಿದ್ದಾರೆ. ಅಂದರೆ ಬೆಳಗ್ಗೆ ಬೇಗ ಪೂಜೆ ಆಗಬೇಕಲ್ಲ, ಅದಕ್ಕೆ. ನಾನು ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ದೇವ್ರಿಗೆ ಪೂಜೆ ಮುಗಿಸೋಷ್ಟರಲ್ಲಿ ಅವ್ರು ಇದನ್ನೆಲ್ಲ ರೆಡಿ ಮಾಡ್ಕೊಳ್ತಾರೆ. ಅಂದರೆ ಟೂಲ್ಸ್ ಎಲ್ಲ ಇಟ್ಟು ಅದನ್ನೆಲ್ಲ ರೆಡಿ ಮಾಡಬೇಕು ಅನ್ನೋದೇನಿಲ್ಲ. ಅವ್ರ ಫ್ರೆಂಡ್ಸ್ ಎಲ್ಲ ಇರ್ತಾರಲ್ಲ, ಅಂದರೆ ಅವ್ರ ಜೊತೆ ವರ್ಕ್ ಮಾಡ್ತಾರಲ್ಲ ಅವರೆಲ್ಲ ಇರ್ತಾರಲ್ಲ, ಅವರೆಲ್ಲ ಬಂದು ಅವ್ರ ಕೆಲಸ ಅವ್ರು ಮಾಡ್ಕೊತಾರೆ. ನನ್ನ ಕೆಲಸ ನಾನು ಬೇಗ ಬೇಗ ಮುಗಿಸ್ಬೇಕಂದ್ರೆ ಒಂಬತ್ತು ಗಂಟೆ ಅಂತಂದರೆ ಸುಮಾರು ಅಂದರೂ ಬೇಗನೆ ಸ್ವಲ್ಪ ಕೆಲಸ ಶುರು ಮಾಡ್ಕೋಬೇಕು. ಅಂದರೆ ನಾನು ನಿಮಗೆ ಗೊತ್ತು, ದೇವ್ರ ಮನೆ ಕುತ್ಕೊಬಿಟ್ಟೆ ಅಂತಂದರೆ ಅದು ಎಷ್ಟೊತ್ತಾಗುತ್ತೋ ಅಂತಲೇ ಗೊತ್ತಾಗಲ್ಲ. ಅದಕ್ಕೆ ಬೇಗ ಬೇಗ ಪೂಜೆ ಮುಗಿಸ್ಕೊಂಡಷ್ಟು ನಮಗೆ ಒಳ್ಳೆಯದು. ನೋಡೋಣ ಇವತ್ತಿನ ದಿನ ಹೇಗೋಗುತ್ತೆ ಅಂತ. ಇದು ಆ್ಯಕ್ಚುಲಿ ಟೂ ಡೇಸ್ ಲಾಗ್ ಆಗಿರುತ್ತೆ. ಇದು ನೈಟಿಂದ ಸ್ಟಾರ್ಟ್ ಮಾಡಿದ್ದೀನಿ ಅಲ್ವ, ಅಂದರೆ ನೈಟೆಲ್ಲ ಪ್ಯಾಕಿಂಗ್ ಮಾಡ್ತಿದ್ದಿದ್ದು, ಅದಕ್ಕೆ ನೈಟಿಂದ ಸ್ಟಾರ್ಟ್ ಮಾಡಿದ್ದೀನಿ. ನೋಡೋಣ ನೆಕ್ಸ್ಟು ಆಯುಧ ಪೂಜೆ ಹೇಗೋಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹೀಗೆ ನನ್ನ ವೀಡಿಯೋನ ನೋಡ್ತಾ ಇರಿ.
ಇವಾಗ ನೆಕ್ಸ್ಟ್ ಡೇನ ನಾನು ಲಾಗ್ನ ಹಂಗೆ ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ಮಾರ್ನಿಂಗಿಂದ ಆ ರಂಗೋಲಿ ಬಿಡ್ತಾ ಇದ್ನಲ್ಲ, ಅಲ್ಲಿಂದ ಕಂಟಿನ್ಯೂ ಮಾಡ್ಕೊಳ್ತಿದ್ದೀನಿ. ನೋಡಿ ರಂಗೋಲಿ ಎಷ್ಟು ಚೆನ್ನಾಗಿ ಹಾಕ್ತಿದ್ದೀನಿ ಅಂತ ಅಂದ್ಬಿಟ್ಟು ನೀವು ಎಷ್ಟೊಂದು ಜನ ಹೇಳ್ತಾ ಇರಿ ನೀವು ರಂಗೋಲಿ ತುಂಬ ಚೆನ್ನಾಗಿ ಹಾಕ್ತೀರಾ ಅಂತ. ನನಗೂ ಕೂಡ ಆ್ಯಕ್ಚುಲಿ ಬರಲ್ಲ, ನಾನು ಕೂಡ ಫೋನಲ್ಲೆಲ್ಲ ನೋಡಿಕೊಂಡು ನನಗೆ ಯಾವುದು ಬಿಡಿಸ್ಬೋದು ಅಂತ ಅನಿಸುತ್ತೆ ಅದನ್ನು ನಾನು ಬಿಡಿಸ್ತೀನಿ ಅಷ್ಟೇ. ನೀವು ಕೂಡ ಫೋನಲ್ಲೆಲ್ಲ ಎಷ್ಟೊಂದು ರಂಗೋಲಿ ವೀಡಿಯೋಸ್ ಎಲ್ಲ ಬರುತ್ತಲ್ಲ, ಅದನ್ನೆಲ್ಲ ನೋಡಿ ಬಿಡಿಸಿದ್ರೆ ನೀವು ಇಷ್ಟೇ ಚಂದವಾಗಿ ಅಂದವಾಗಿ ನೀವು ಕೂಡ ರಂಗೋಲಿನ ಹಾಕೋಬೋದು. ಅದರಲ್ಲೂ ಸ್ವಲ್ಪ ಲೇಟ್ ಆಗ್ಬಿಟ್ಟಿತ್ತು, ನಾವು ಬೆಳಗ್ಗೆ ಎದ್ದೇಳೋಷ್ಟರಲ್ಲೇ ಒಂದು ಆರು ಗಂಟೆಗೆ ಎದ್ದೇಳೋಣ ಅಂತ ಅಂದ್ಕೊಂಡ್ವಿ, ಆರೂವರೆ ಆರು ಮುಕ್ಕಾಲ ಆಗೇ ಬಿಟ್ಟಿತ್ತು. ನಮ್ಮ husband ಬೇರೆ ಒಂಬತ್ತು ಗಂಟೆಗೆ ಪೂಜೆ ಮಾಡಿಬಿಡ್ಬೇಕು ಮುಗಿಸ್ಬಿಡ್ಬೇಕು ಅಂತಿದ್ರು. ಬಟ್ ಆಮೇಲೆ ಸ್ವಲ್ಪ ಟೈಮ್ ಎಕ್ಸ್ಟೆಂಡ್ ಆಯಿತು. ಆ ಟೈಮ್ ಎಕ್ಸ್ಟೆಂಡ್ ಆಗೋದು ಯಾವಾಗ ಗೊತ್ತಾಯಿತು ಅಂದರೆ ನಮಗೆ ಒಂದು ಒಂಬತ್ತು ಗಂಟೆ ಗೊತ್ತಾಯಿತು ಕರೆಕ್ಟಾಗಿ, ಇಲ್ಲ ಹತ್ತು ಗಂಟೆ ಮೇಲೆ ಪೂಜೆ ಮಾಡಬೇಕು ಅಂತ ಅಂದ್ಬಿಟ್ಟು. ಅದಕ್ಕೆ ಅದಕ್ಕೆ ಮುಂಚೆ ನಮ್ದು ಏನೇನು ಪ್ರಿಪ್ರೇಷನ್ ಇರುತ್ತೆ ಅದನ್ನೆಲ್ಲ ಮುಗಿಸ್ಕೊಳ್ಳೋಣ. ಅಂದರೆ ಅಣ್ದಿರೆಲ್ಲ ಬರ್ತಾರಲ್ಲ, ಅಂದರೆ ನನ್ನ husband ಜೊತೆ ವರ್ಕ್ ಮಾಡ್ತಾರಲ್ಲ ಅವರೆಲ್ಲ ಬರ್ತಾರಲ್ಲ, ಅವರೆಲ್ಲ ಬರೋಷ್ಟರಲ್ಲಿ ನಮ್ದೇನೇನು ಕೆಲಸ ಇರುತ್ತೆ ಅದನ್ನೆಲ್ಲ ಮುಗಿಸ್ಕೊಂಡ್ರೆ ಇನ್ನು ಬಂದು ಅವ್ರ ಕೆಲಸ ಅವ್ರು ಮಾಡ್ಕೊಳ್ತಾರೆ ಅಂತ ಅಂದ್ಬಿಟ್ಟು ನಮ್ಮ ಕೆಲಸ ನಾವು ಮುಗಿಸ್ಕೊಳ್ತಿದ್ವಿ. ನನ್ನ husband ನೋಡಿ ಎಷ್ಟು ಚೆನ್ನಾಗಿ ದೇವ್ರ ಮನೆ ಕ್ಲೀನ್ ಮಾಡ್ಕೊಡ್ತಿದ್ದಾರೆ ಅಂದರೆ, ನಾನು ನಿಜವಾಗ್ಲೂ ಆ ಥರ ಎಲ್ಲ ವಾಲ್ಸ್ನೆಲ್ಲ ನಾನು ಟೂ ವೀಕ್ಸ್ ಒಂದ್ಸಲ ಈ ಥರ ಎಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಅವ್ರು ಏನಾರ ದೇವ್ರ ಮನೆ ಕ್ಲೀನ್ ಮಾಡೋಕೆ ಬಿಟ್ಟರೆ ಅವರು ವಾ ಯಾವಾಗಲೇ ಕ್ಲೀನ್ ಮಾಡಿದ್ರು ಅಷ್ಟೇ ನೀಟಾಗಿ ಆ ಗೋಡೆ ಎಲ್ಲನೂ ನೀಟಾಗಿ ಕ್ಲೀನ್ ಮಾಡ್ತಾರೆ. ಯಾಕೆ ಅಂತಂದರೆ ಡೈಲಿ ನಾವು ಧೂಪ ಹಾಕ್ತಿರ್ತೀವಲ್ಲ, ಅದ್ರ ಹೊಗೆ ಎಲ್ಲ ಅದಕ್ಕೆ ಅಂಟ್ಕೊಂಡಿರುತ್ತೆ ಮತ್ತು ಬ್ಲ್ಯಾಕ್ ಬ್ಲ್ಯಾಕ್ ಥರ ಆಗಿರುತ್ತೆ ಅಂದ್ಬಿಟ್ಟು ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ತಿದ್ದಾರೆ. ಒಬ್ಬೊಬ್ರು ಒಂದೊಂದು ಕೆಲಸನ ಮಾಡ್ಕೊಂಡ್ರೆ ಬೇಗ ಆಗುತ್ತೆ ಅಂತ ಅಂದ್ಬಿಟ್ಟು ಅವರು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಟ್ರು. ನಾನು ಮನೆ ಎಲ್ಲನೂ ಕ್ಲೀನ್ ಮಾಡಿಕೊಂಡು ನೀಟಾಗಿ ಮನೆ ಎಲ್ಲ ಒರೆಸಿ ಪಾತ್ರೆ ಎಲ್ಲ ತೊಳ್ಕೊಂಡೆ. ತಿಂಡಿಗೆಲ್ಲ ಇನ್ನೂ ನಿಜ ಏನು ಪ್ರಿಪ್ರೇಷನ್ ಮಾಡ್ಕೊಂಡಿರಲಿಲ್ಲ, ನಂಗೆ ಗೊತ್ತಿತ್ತು. ಅಂದರೆ ಲಾಸ್ಟ್ ಇಯರ್ ನಾನು ನೋಡಿದ್ದೆ ಅಲ್ವಾ, ಪೂಜೆ ಎಲ್ಲ ಮುಗಿಯೋಷ್ಟರಲ್ಲೇ ಸುಮಾರು ಅಂದ್ರೆ ಒಂದು ಹನ್ನೊಂದು ಗಂಟೆ ಹನ್ನೊಂದುವರೆ ಹಿಂಗಾಗ್ಬಿಟ್ಟಿರುತ್ತೆ. ಆಮೇಲೆ ಏನಾದ್ರು ಮಾಡ್ಕೊಂಡ್ರಾಯ್ತು ಅಂತ ಹೇಗಿದ್ರು ದೋಸೆ ಹಿಟ್ಟೆಲ್ಲ ಆಡ್ಸಿಟ್ಟಿದ್ನಲ್ಲ, ಒಂದು ಪಲ್ಯ ಮಾಡಿ ದೋಸೆ ಮಾಡ್ಕೊಂಡ್ರೆ ಆಯ್ತು ಅಂದ್ಬಿಟ್ಟು ಸೈಡಿಗೆ ಇಟ್ಬಿಟ್ಟು ಇಲ್ಲಿ ಏನೇನು ಕೆಲಸ ಐತೆ ಅದನ್ನೆಲ್ಲ ಮುಗಿಸ್ಕೊಳ್ತಿದ್ದೆ. ಇನ್ನು ನನ್ನ husband ಅವರು ಅವ್ರು ಯೂಸ್ ಮಾಡುವಂಥ ಟೂಲ್ಸ್ನೆಲ್ಲ ಇಡಬೇಕಿತ್ತಲ್ಲ ಅಂತಂದ್ಬಿಟ್ಟು ಅವರು ಈ ಥರ ಮಿಂಚು ಮಿಂಚಿರೋದು ಅದನ್ನೆಲ್ಲ ಬ್ಯಾಕ್ಗ್ರೌಂಡ್ಗೆ ಹಾಕೊಳ್ತಿದ್ದಾರೆ. ನಾನು ಕೂಡ ಸ್ನಾನ ಮಾಡ್ಕೊಂಡು ಬಂದೆ. ನೀನು ದೇವ್ರ ಮನೆ ಕೆಲಸ ಎಲ್ಲ ಮಾಡ್ಕೊ, ನಾನಿಲ್ಲಿ ಏನೇನು ಡೆಕೋರೇಷನ್ ಮಾಡಕ್ಕೆ ಅದು ಮಾಡ್ಕೊಳ್ತೀನಿ, ಅವ್ರು ಬಂದ್ಬಿಟ್ಟು ಟೂಲ್ಸ್ನೆಲ್ಲ ಇಟ್ಕೊಳ್ತಾರೆ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ರು.
ಹಾಂ, ಉಸಿರು ಒಳಗಡೆ ಹೋಗ್ಬೇಕು ಈಗ. ದೊಡ್ಡ ದೊಡ್ಡ ಉಸಿರು ಗುಂಡೆನಾ? ಪಂಪ್ ಹೊಡೆತು ಅಂತ ಅಂದ್ಬಿಟ್ಟಿರೋ ಒಂದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಕೊಟ್ಟು ಡಮ್.
ಅವರು ಅವ್ರ ಕೆಲಸನ ಮಾಡ್ಕೊಳ್ತಿದ್ರು, ನಾನು ನನ್ನ ಕೆಲಸನ ಮಾಡ್ಕೊಳ್ತಿದ್ದೆ. ಅಂದರೆ ಆ ಬಲೂನ್ಸ್ ಎಲ್ಲನೂ ಕಟ್ಬಿಟ್ಟು ಅದ್ರ ಮೇಲೆ ಜೋಡ್ಸೋಣ, ಅಂದರೆ ಆ ಗಂಟು ಹಾಕೋಣ ಅಂತ ಅಂದ್ಬಿಟ್ಟು, ಅಂದರೆ ಅದು ಮಿಂಚು ಮಿಂಚು ಥರ ಹಾಕಿದ್ವಲ್ಲ ಅದ್ರ ಮೇಲೆ ಹಾಕೋಣ ಅಂತ ಅವರು ಆ ಕೆಲಸ ಎಲ್ಲ ಮುಗಿಸ್ಕೊಳ್ಳೋಷ್ಟರಲ್ಲಿ ನಾನು ದೇವ್ರ ಮನೆ ಎಲ್ಲ ರೆಡಿ ರೆಡಿ ಮಾಡ್ಕೊಬಿಡೋಣ ಅಂತ ಅಂದ್ಕೊಂಡೆ. ಆ್ಯಕ್ಚುಲಿ ಇವಾಗ ಇಲ್ಲಿ ಒಂದು ಕಾಟ್ ಇಟ್ಟಿದ್ದೀವಲ್ಲ, ಅದ್ರ ಮೇಲೆ ಎರಡು ಫೋಟೋನ ಇಟ್ಕೊಳ್ತೀವಿ. ದೇವ್ರ ಮನೆಗೆ ಮಾತ್ರ ಒಂದು ಫೋಟೋ. ಕಳ್ಸನ ಇವತ್ತು ನಾವು ಒಳಗಡೆ ಕೂರಿಸ್ತಾ ಇಲ್ಲ, ಅಂದರೆ ದೇವ್ರ ಮನೆ ಒಳಗಡೆ ಕೂರಿಸ್ತಾ ಇಲ್ಲ, ಆ ಹೊರಗಡೆ ಕೂರಿಸ್ಕೊಳ್ತಿದ್ವಿ. ಅಂದರೆ ಟೂಲ್ಸ್ನೆಲ್ಲ ಎಲ್ಲಿ ಇಡ್ತೀವಿ ಅಲ್ಲನ್ನ ಅಲ್ಲಿ ಕಳ್ಸನ ಇಡಬೇಕು ಅಂತ ಅನ್ಕೊಂಡು ಅಲ್ಲಿ ಕೂರಿಸ್ಕೊಳ್ತೀವಿ ಕಳ್ಸನ. ಇದೇ ಫ ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೂ ಹೊರಗಡೆ ಕಳ್ಸ ಕೂರ್ಸಲ್ಲ, ಯಾವಾಗಲೂ ಒಳಗಡೆನೆ ಕೂರಿಸ್ಬಿಟ್ಟೆ ನಾವು ವರಮಹಾಲಕ್ಷ್ಮಿ ಹಬ್ಬನ ಮಾಡ್ತೀವಿ. ಬಟ್ ಇದು ಒಂದು ಹಬ್ಬಕ್ಕೆ ಮಾತ್ರ ನಾವು ಕಳ್ಸನ ಹೊರಗಡೆ ಇಟ್ಕೊಳ್ತೀವಿ ಅಷ್ಟೇ. ಇವಾಗ ಅವ್ರು ಬಲೂನ್ಸ್ ಎಲ್ಲ ಊದಾಗಿತ್ತಲ್ಲ ಅದನ್ನೆಲ್ಲ ನೀಟಾಗಿ ಕಟ್ಕೊಳ್ತಿದ್ದಾರೆ. ನಾನು ಕೂಡ ದೇವ್ರ ಮನೆಗೆ ಏನೇನು ರೆಡಿ ಮಾಡ್ಬೇಕಾಗಿತ್ತು ಅದನ್ನೆಲ್ಲ ರೆಡಿ ಮಾಡಿಬಿಟ್ಟು ನನ್ನ ಅಡುಗೆ ಮನೆಗೆ ಬಂದೆ. ಅಂದರೆ ನಮ್ಮದು ಕೆಲವೊಂದು ಟೂಲ್ಸ್ ಟೂಲ್ಸ್ ಇರುತ್ತೆ ನೋಡಿ ಹೆಣ್ಮಕ್ಳುಗಳದ್ದು, ಈ ಗ್ಯಾಸ್ ಇರ್ಬೋದು ಅಥವಾ ಇಲ್ಲ ಅಂತಂದರೆ ಮಿಕ್ಸಿ, ಫ್ರಿಜ್ಜು, ವಾಷಿಂಗ್ ಮಿಷಿನು, ಇದೆಲ್ಲದಕ್ಕೂ ಅರ್ಶಿನ ಕುಂಕುಮನ ಹಚ್ಚಿ ಹೋಗೋಣ ಅಂತಂದ್ಬಿಟ್ಟು ಗ್ಯಾಸಿಗೆ ಒಂದು ಸಣ್ಣದಾಗಿ ರಂಗೋಲಿನ ಬಿಟ್ಕೊಳ್ತಿದ್ದೀನಿ. ನಮ್ಮಮ್ಮ ಈ ಥರ ಇದನ್ನೆಲ್ಲ ನಾನು ಮಾಡೋದನ್ನ ನೋಡಿದ್ದೆ ಆಯುಧ ಪೂಜೆಯಲ್ಲಿ, ಅದಕ್ಕೋಸ್ಕರ ಇದು ನಾನು ಈ ವರ್ಷದಿಂದ ಕಂಟಿನ್ಯೂ ಮಾಡ್ತೀನಿ. ಲಾಸ್ಟ್ ಇಯರ್ ನನಗೆ ಇಷ್ಟೊಂದೆಲ್ಲ ಐಡಿಯಾ ಇರಲಿಲ್ಲ, ಅದಕ್ಕೆ ಈ ವರ್ಷ ಮಾಡೋಣ ಅಂತಂದ್ಬಿಟ್ಟು ಈ ವರ್ಷದಿಂದ ಕಂಟಿನ್ಯೂ ಮಾಡ್ಕೊಳ್ತಿದ್ದೀನಿ. ಅದಕ್ಕೆ ಗಂಧ ಹಾಕ್ಬಿಟ್ಟು ಅರ್ಶಿನ ಕುಂಕುಮನ ಹಚ್ಕೊಳ್ತಿದ್ದೀನಿ. ಅಂದರೆ ಈ ಗ್ಯಾಸ್ ಮೇಲೆ ಈ ಥರನೇ ರಂಗೋಲಿ ಬಿಡಬೇಕು ಅಂತ ನಮ್ಮಮ್ಮ ಹೇಳ್ಕೊಟ್ರು, ಅದಕ್ಕೆ ಆ ಥರ ರಂಗೋಲಿ ಬಿಟ್ಕೊಳ್ತಿದ್ದೀನಿ. ನನ್ನ husband ಕೂಡ ಇನ್ನೂ ಫ್ರೆಶ್ ಅಪ್ ಆಗಿರ್ಲಿಲ್ಲ. ಅವರೆಲ್ಲ ಬಂದ್ಮೇಲೆ ಅವರೆಲ್ಲ ಜೋಡಿಸ್ಕೊಳ್ಳೋ ಅಷ್ಟರಲ್ಲಿ ನಾನು ಸ್ನಾನ ಮಾಡ್ಕೊಂಡು ಬರ್ತೀನಿ, ಅಷ್ಟರಲ್ಲಿ ನೀನು ನಿನ್ನ ಕೆಲಸ ಎಲ್ಲನೂ ಮುಗಿಸ್ಕೊ ಅಂತ ಹೇಳಿದ್ರು. ಅದಕ್ಕೆ ಇವಾಗ ಅದು ದೇವ್ರ ಫೋಟೋ ಇಡ್ಬೇಕಲ್ಲ, ಅದು ಬ್ಯಾಕಿಗೆ ಅಂತಂದ್ರೆ ಅದ್ರ ಹಿಂದೆಗೆ ಸ್ವಲ್ಪ ಏನಾದ್ರೂ ಆ ಗಟ್ಟಿದಿಡೋಣ ಅಂತ ಅವ್ರದ್ದೇ ಒಂದು ಟೂಲ್ಸ್ನ ತಂದು ಇಟ್ಟು ಅದಕ್ಕೆ ಅದು ಫೋಟೋಸ್ನೆಲ್ಲ ನೀಟಾಗಿ ಜೋಡಿಸ್ಕೊಳ್ತಿದ್ದೀನಿ. ಆ ಗಂಡಸರು ಎಷ್ಟೇ ಜೋಡಿಸಿದ್ರು ನಮಗೆ ಹೆಂಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ ಆ ರೀತಿ ನಾವು ಕೈ ಹಾಕಿ ಹಾಕ್ತೀವಿ ಅಲ್ವಾ ಹೆಣ್ಮಕ್ಳು ಕೂಡ. ಅದೇ ರೀತಿ ನಾನು ಕೂಡ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ತಿದ್ದೀನಿ. ಫೋಟೋ ಅಂದ್ರೆ ಚಿಕ್ಕ ಫೋ ಚಿಕ್ಕದು ಫೋಟೋ ಇತ್ತಲ್ಲ ಅದನ್ನು ಸ್ವಲ್ಪ ಸೈಡಿಗೆ ಜರಿಸಿ ದೊಡ್ಡ ಫೋಟೋನ ಸ್ವಲ್ಪ ಕಂಫರ್ಟಬಲ್ ಆಗಿ ಇಡ್ತಾ ಇದೆ, ಅಂದ್ರೆ ಹಿಂದೆಗೆ ಜರುಗಬಾರ್ದು ಅಂತಂದ್ಬಿಟ್ಟು. ಹಾಗೆ ಅವ್ರು ಬಾಳೆ ದಿಂಡು ಅದನ್ನೆಲ್ಲ ಕಟ್ಕೊಟ್ಬಿಟ್ಟು ಅವರು ಸ್ನಾನಕ್ಕೆ ಹೋಗೋಣ ಅಂತಂದ್ಬಿಟ್ಟು ಹೋಗ್ತಾ ಇದ್ರು. ನಾನು ದೇವರಿಗೆ ಹೂವು ಎಲ್ಲಾನು ಮುಗ್ಸ್ ಮುಡ್ಸ್ಕೊಬಿಟ್ರೆ ಇವಾಗಲೇ ಒಳ್ಳೇದಲ್ವ. ಆಮೇಲೆ ಅವರು ಟೂಲ್ಸ್ ಎಲ್ಲ ಇಟ್ಟ ಮೇಲೆ ಕಳಸ ಇಟ್ಕೊಂಡ್ರಾಯ್ತು, ಕಳಸನ ಇವಾಗ ಇಡೋದು ಬೇಡ ಅಂತ ದೇವ್ರ ಫೋಟೋಗಳಿಗೆ ಮಾತ್ರ ಹೂವನ್ನೆಲ್ಲ ಮುಡ್ಸ್ಕೊಂಡೆ.
ನೀವೆಲ್ಲರೂ ಕೇಳ್ತಾ ಇದ್ದೀರಿ ನಿಮ್ಮ husband ಏನು ಕೆಲಸ ಮಾಡ್ತಾರೆ ಏನು ಕೆಲಸ ಮಾಡ್ತಾರೆ ಅಂತ. ಸ್ಟಾರ್ಟಿಂಗಿಂದನೂ ತುಂಬಾ ಕ್ವಶನ್ಸ್ ಬಂದಿತ್ತು. ನಾನು ಅದು ಯಾವುದಕ್ಕೂ ನಾನು ನಿಮ್ಗೆ ಯಾರಿಗೂ ರಿಪ್ಲೈನೇ ಮಾಡಿರಲಿಲ್ಲ. ಯಾಕೆಂತಂದರೆ ಕೆಲವೊಬ್ಬರಿಗೆ ಅರ್ಥ ಆಗ್ಬೋದು, ಕೆಲವೊಬ್ಬರಿಗೆ ಅರ್ಥ ಆಗಲ್ವೇನೋ ಅಂತಂದ್ಬಿಟ್ಟು. ಇವತ್ತು ಹೇಳ್ತಾ ಇದ್ದೀನಿ, ನನ್ನ husband ಬಾರ್ ಬಿಲ್ಡಿಂಗ್ ಕೆಲಸ ಮಾಡ್ತಾರೆ. ಅಂದರೆ ಕಾಂಟ್ರಾಕ್ಟ್ಗಳನ್ನ ತಗೊಳ್ತಾರೆ, ಅಂದರೆ ಕಬ್ಬಣ ಎಲ್ಲ ಇರ್ತಾರೆ, ಅದು ಕಟ್ಟೋದೆಲ್ಲ ಕಾಂಟ್ರಾಕ್ಟ್ ತಗೊಂಡು ಅವರು ಅವ್ರ ಫ್ರೆಂಡ್ಸ್ ಎಲ್ಲರೂ ಹೋಗಿ ಕೆಲಸ ಎಲ್ಲ ಮುಗಿಸ್ಕೊಂಡು ಬರ್ತಾರೆ. ಈ ಥರ ಬಾರ್ ಬಿಲ್ಡಿಂಗ್ ಕಾಂಟ್ರಾಕ್ಟ್ ಅಂದಾಗ ನನಗೂ ಕೂಡ ಸ್ಟಾರ್ಟಿಂಗ್ ಇದ್ರ ಬಗ್ಗೆ ನೀಟಾಗಿ ಎಲ್ಲ ಐಡಿಯಾ ಇರಲಿಲ್ಲ. ಅದನ್ನೆಲ್ಲ ನನ್ನ ಹಸ್ಬೆಂಡೇ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ಮೇಲೆ ನನಗೆ ಗೊತ್ತಾಗಿದ್ದು. ಅದಕ್ಕೆ ಯೂಸ್ ಮಾಡುವಂಥ ಟೂಲ್ಸ್ಗಳೇ ಇದೆಲ್ಲ. ಅವರು ಅವ್ರ ಫ್ರೆಂಡ್ಸ್ ಎಲ್ಲ ಬಂದ್ಬಿಟ್ಟು ಎಲ್ಲ ಟೂಲ್ಸ್ನು ಇಟ್ಟು ಅದಕ್ಕೆ ಇವಾಗ ಈ ನಾಮ ಅದನ್ನೆಲ್ಲ ಹಾಕ್ಬಿಟ್ಟು ಕುಂಕುಮ ಎಲ್ಲ ಹಚ್ಚುತ್ತಾರಲ್ಲ, ಅದನ್ನೆಲ್ಲ ಮಾಡ್ತಾಯಿದ್ರು. ನಾನು ಲಾಸ್ಟ್ ಟೈಮ್ ಕೂಡ ಇಷ್ಟೊಂದು ಟೂಲ್ಸ್ನ ಇಟ್ಟಿದ್ರು, ಬಟ್ ನನಗೆ ಇದ್ರದ್ದು ಇದೆಲ್ಲ ಯಾವುದಕ್ಕೆ ಯೂಸ್ ಮಾಡ್ತಾರೆ ಏನು ಅಂತ ಗೊತ್ತಿಲ್ಲ. ಬಟ್ ಈಗ ಅದಾದ್ಮೇಲೆ ಒಂದು ವರ್ಷ ಬಂತು ನೋಡಿ, ಅವಾಗ ಎಲ್ಲಾನು ತಿಳ್ಕೊಂಡು ಯಾವ್ಯಾವ ಟೂಲ್ಸ್ನ ಯಾವ್ಯಾವ್ದಕ್ಕೆ ಯೂಸ್ ಮಾಡ್ತಾರೆ, ಕೆಲವೊಂದು ರಿಂಚು, ಟ್ವೆಂಟಿ ಫೈವ್ ರಾಡು ಈ ಥರ ಎಲ್ಲ ಹೇಳ್ತಾ ಇದ್ದಾಗ ನನಗೆ ಇದೇನು ಅದೇನು ಅಂತ ಅನಿಸ್ತಿತ್ತು. ಇವಾಗ ನನಗೆ ಒಂದು ಸ್ವಲ್ಪ ಐಡಿಯಾ ಬಂದಿದೆ, ಒಂದು ಟ್ವೆಂಟಿ ಪರ್ಸೆಂಟ್ ಅಂತಲೇ ಹೇಳ್ಬೋದು. ಇವಾಗ ನಿಮ್ಮೆಲ್ಲರ ಕ್ವಶನ್ಗೆ ಆನ್ಸರ್ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ತುಂಬಾ ಜನ ಇದು ರಿಕ್ವೆಸ್ಟೆಡ್ ಕ್ವಶನ್ ಅಂತಾನೆ ಹೇಳ್ಬೋದು. ನಿಮ್ಮ husband ಏನು ಕೆಲಸ ಮಾಡ್ತಾರೆ ಏನು ಕೆಲಸ ಮಾಡ್ತಾರೆ, ಅವ್ರನ್ನ ಯಾವ್ದಾದ್ರು ಒಂದು ವಿಡಿಯೋದಲ್ಲಿ ತೋರಿಸಿದ್ರೆ ಸಾಕು, ಅಕ್ಕ ನಿಮ್ಮ husband ಏನು ಕೆಲಸ ಮಾಡ್ತಾರೆ ಅಂತ ಕೇಳ್ತಾ ಇದ್ರಲ್ಲ, ಬಾರ್ ಬಿಲ್ಡಿಂಗ್ ವರ್ಕ್ ಆಗಿ ಕೆಲಸ ಮಾಡ್ತಾರೆ ಅವರು, ಬಾರ್ ಬಿಲ್ಡಿಂಗ್ ಕೆಲಸನ ಮಾಡ್ತಾರೆ. ಇವಾಗ ನಿಮ್ಮೆಲ್ಲರ ಒಂದು ಕ್ವಶನ್ಸ್ಗೆ ನಾನು ಇವಾಗ ಆನ್ಸರ್ ಮಾಡಿದ್ದೀನಿ. ಇವಾಗ ಕಳಸನ ಇಟ್ಕೊಂಡು ಪೂಜೆ ಎಲ್ಲ ಇನ್ನೇನು ಶುರು ಮಾಡ್ಕೋಬೇಕಾಗಿ. ನನ್ನ husband ಫ್ರೆಂಡ್ಸ್ ಎಲ್ಲ ಬಂದಿದ್ರಲ್ಲ, ಅವರು ಕೂಡ ಎಲ್ಲ ಕೆಲಸನ ಮುಗಿಸ್ಕೊಳ್ತಿದ್ರು. ಅಂದ್ರೆ ಪೂಜೆಗೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊಳ್ತಿದ್ರು.
ಫೋನ್ ಮಾಡಿದ.
ಅಲ್ಲಿ ಅಲ್ಲಿ
ಓ, ಕೈ ಮುಗಿದ್ಬಿಟ್ಟೆ ಯಾಕೆ?
ಕೈ ಕೈ ಮುಗಿತವನಿ.
ಏನ್ ಸಮಾಚಾರ?
ಹ್ಞೂ, ಆಯುಧ ಪೂಜೆ ಸಮಾಚಾರ.
ಹಾಯ್ ಮಾಡು.
ಆ ತೋಳ್ಕ ಇದು ಮಾಡು, ಇಲ್ಲ ಕಟ್ಟು, ಇಲ್ಲ ಇದು ಮಾಡು.
ಮುಡಿತಾ
ಚಾಕ್ ಗಟ್ಟಿ ಆಗ್ಬೇಕಾಯ್ತು ಈಗಪ್ಪ, ಚಾಕ್ ಸಣ್ಣದಾತ ಅನ್ಸುತ್ತೆ.
ಹಾಕಿ ಹಾಕಿ ಎಲ್ಲರೂ ಹಾಕಿ ಹೇಳ್ತೀನಿ.
ಐದು ರೂಪಾಯಿ ಚೇಂಜ್ ಇಲ್ಲ.
ಸಾಕ? ಏಯ್, ಅಷ್ಟು ಹಾಕೋದು ಹಾಕ್ರಿ ಅಲ್ಲಿ ಅಲ್ಲಿ.
ಹ್ಞೂ, ಟಿವಿ ಹೆಂಗೆ ಚಾಕಲ್ಲಿ ಒಳಗೆ ಒಳಗೆ ಬೋನ್
ಹ್ಞೂ.
ಅಂಟ್ಕೊಂಡಿರ್ತವೆ.
ಒಳಗೆ ಒಳಗೆ ಟಿವಿ ಕ್ಲೀನಾಗಿ.
ಓಂ ದೀಪಂ ಲಕ್ಷ್ಮೀದೇವಿ ದೇವತಾ ಸಕಲ ದಾರಿದ್ರ್ಯ ನಿವಾಸಿನಿಂ.
ಎಲ್ಲರೂ ಒಂದೊಂದು ಕೆಲಸ ಮುಗಿಸ್ಕೊಳ್ಳೋಷ್ಟರಲ್ಲಿ ಟೈಮ್ ಕೂಡ ಆಗಿತ್ತು. ಹಾಗೆ ಅಣ್ಣ ಕೂಡ ಬಂದಿದ್ರು. ಪೂಜೆ ಎಲ್ಲಾನು ಶುರು ಮಾಡಿಕೊಂಡು ಪೂಜೆ ಎಲ್ಲಾನು ಬೇಗ ಬೇಗ ಮುಗಿಸ್ಕೊಳ್ತಿದ್ವಿ. ಹಾಗೆ ಹೊರಗಡೆ ಗಾಡಿಗಳೆಲ್ಲ ಇದ್ವಲ್ಲ, ಅದಕ್ಕೂ ಕೂಡ ಎಲ್ಲ ಪೂಜೆ ಮಾಡಬೇಕಾಗಿತ್ತಲ್ಲ, ಎಲ್ಲರೂ ಅದಕ್ಕೂ ಪೂಜೆ ಮಾಡ್ಕೊಳ್ಳೋಣ ಅಂತ ಮನೆ ಮಂದಿ ಎಲ್ಲರೂ ಪೂಜೆ ಮಾಡಿಕೊಂಡು, ಹಾಗೆ husband ಫ್ರೆಂಡ್ಸ್ ಅವರು ಕೂಡ ಎಲ್ಲರೂ ಪೂಜೆ ಮಾಡ್ತಿದ್ರು. ನಮ್ಮ ಮನೇಲಿ ಆಯುಧ ಪೂಜೆ ಸ್ವಲ್ಪ ಸ್ಪೆಷಲ್ ಅಂತಾನೆ ಅನ್ಸ್ಬೋದು. ಅಂದ್ರೆ ಎಲ್ಲರೂ ಒಟ್ಟಿಗೆ ಸೇರ್ಕೊಳ್ತೀವಿ, ಎಲ್ಲರೂ ನಗ್ನಗ್ತಾ ಖುಷಿ ಖುಷಿಯಿಂದ ಮಾತಾಡ್ಕೊಂಡು ಪೂಜೆ ಮಾಡ್ತೀವಿ. ಏನೋ ಒಂಥರ ಖುಷಿ ಅಂತಾನೆ ಅನ್ಸುತ್ತೆ. ಮದ್ವೆ ಮುಂಚೆ ಎಲ್ಲ ಈ ತರ ಜಸ್ಟ್ ಅಂಗಡಿ ಪೂಜೆ ಈ ತರ ಎಲ್ಲ ಮಾಡ್ಕೊಂಡಿದ್ರೆ, ನಮ್ದು ಬೇಕರಿ ಇತ್ತಲ್ಲ, ಅದ್ರ ಪೂಜೆ ಎಲ್ಲಾನು ಮಾಡ್ತಾ ಇದ್ದೆ. ಈ ತರ ಟೂಲ್ಸ್ಗಳನ್ನೆಲ್ಲ ಇಟ್ಟು ಪೂಜೆ ಮಾಡೋದೆಲ್ಲ ನೋಡಿದ್ದೆ. ಈಗ ಮದ್ವೆ ಆದ್ಮೇಲೆ, ಮದ್ವೆ ಮುಂಚೆ ಒಂಥರ ಪೂಜೆಗಳು, ಮದ್ವೆ ಆದ್ಮೇಲೆ ಒಂಥರ ಪೂಜೆಗಳು, ಒಟ್ನಲ್ಲಿ ಏನೋ ಒಂಥರ ಚಂದ ಅಂತಾನೆ ಅನ್ಸುತ್ತೆ. ಎಲ್ಲಾರು ಪೂಜೆ ಮಾಡ್ಕೊಂಡು ಆ ಕುಂಬಳಕಾಯಿ ಐತಲ್ಲ, ಕುಂಬಳಕಾಯಿದೆಲ್ಲ ಇಳಿ ತಗೊಂಡು ಕಾರ್ ಹತ್ರ ಹೋದ್ವಿ. ಅಂದ್ರೆ ಅಲ್ಲಿ ವೆಹಿಕಲ್ಸ್ ಎಲ್ಲ ನಿಲ್ಸಿದ್ವಿ ಅಲ್ವಾ, ಅಂದ್ರೆ ನನ್ನ husband ಫ್ರೆಂಡ್ಸ್ ಎಲ್ಲ ಬಂದ್ರಲ್ಲ ಅವ್ರ ವೆಹಿಕಲ್ಸ್, ನನ್ನ husband ವೆಹಿಕಲ್ಸ್ ಎಲ್ಲ ಹೊರ್ಗಡೆನೆ ಇತ್ತು.
ಎಲ್ಲ ಆಯುಧಗಳಿಗೆ ಮರಿದಂಗೆ ಕೂಡ ಮಾಡ್ತಿದೀವಿ ಅಂತ.
ಅದು ಪೂಜೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಳಗಡೆ ಹೊರ್ಗಡೆ ಎರಡು ಕಡೆನೂ ಕುಂಬಳಕಾಯಿನ ನಿಲ್ಸ್ಕೊಂಡು ಹೋಗೋಣ ಅಂತ ಎಲ್ಲ ತಗೊಂಡು ಹೋಗ್ತಾ ಇದ್ವಿ. ಎಲ್ಲ ಒಂಥರ ಚೆನ್ನಾಗಿ ಖುಷಿ ಖುಷಿಯಿಂದ ಆಯ್ತು ಅಂತಾನೆ ಹೇಳ್ಬೋದು. ಆ ಕುಂಬಳಕಾಯಿ ತುಂಬಾನೇ ವೆಯ್ಟ್ ಇತ್ತು ಅಂತ ಹೇಳ್ತಾ ಇದ್ರು. ನಾವು ಮಾತ್ರ ಅವ್ರನ್ನ ನನ್ನ husband ತುಂಬಾ ಚೆನ್ನಾಗಿ ರೇಗಿಸ್ತಾ ಇದ್ವಿ. ಅದನ್ನೆಲ್ಲ ಒಂದ್ ಕೈಲಿ ಎತ್ಬಿಡ್ಬೋದು, ಎತ್ತಿ ಹಂಗೆ ಹಿಂಗೆ ಅಂತ ಎಲ್ಲಾರು ರೇಗಿಸ್ಕೊಂಡು ನಗಾಡ್ಕೊಂಡು ಮಾತಾಡ್ತಿದ್ವಿ. ಹಾಗೆ ಇವಾಗ ಅದೇ ಮೆಣಸಿನ್ಕಾಯಿ ನಿಂಬೆಹಣ್ಣು ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಗಾಡಿಗಳಿಗೆಲ್ಲ ಕಟ್ಕೊಳ್ತಿದ್ವಿ. ಸಾಮಾನ್ಯವಾಗಿ ಎಲ್ಲರೂ ಅಂದ್ರೆ ಗಾಡಿಗಳಿಗೆಲ್ಲ ಆ ದೃಷ್ಟಿ ಬರ್ದಾಗೆ ಎಲ್ಲ ಸೇಫ್ ಆಗಿ ಇರ್ಲಿ ಅಂತ ಅಂದ್ಬಿಟ್ಟು ಈ ತರ ನಿಂಬೆಹಣ್ಣು ಮೆಣಸಿನ್ಕಾಯಿನ ಹಾಕಿ ಕಟ್ತಾರೆ. ಮತ್ತೆ ವರ್ಷಕ್ಕೊಂದ್ಸಲ ಇದನ್ನ ಚೇಂಜ್ ಮಾಡ್ತಾರೆ.
ಹಿಂದಿನ ಕಣೆ ಅಂದ್ರೆ
ಉದುರ್ಸೋ ಕರ್ಪೂರ ಉದುರ್ಸೋ, ಮೈ ಮೇಕ್ ಹಾಕ್ಯಂದಿಯಾ?
ಯಾವ್ದೋ ಇದ್ರ ವಿಡಿಯೋದಲ್ಲಿ ಹಿಂಗ ಅಂತ ತಲೆ ಮೇಲೆ ಕೂತಿರುತ್ತೆ.
ಹೊಡಿ ಜೋರಾಗೆ, ಅದು ಬಿಡು, ಚೆನ್ನಾಗ್ ಹೊಡ್ದೆ.
ದುಡ್ಡು ನನಗೆ ಕೊಡ್ರಲ್ಲ, ನನಗೆ ಕೊಡ್ತಾ ದುಡ್ಡು. ಇಲ್ಲಿ ನಾವು ನನ್ಗೊಂದ್ ರೂಪಾಯಿ ಸಿಕ್ಕೊಡಲ್ಲ.
ನೋಡು, ಭೀಮಗ್ ಸಿಕ್ತು ಕೊನೆ
ಅಯ್ಯೋ, ನಮ್ಗೆ ಹಣ ಬರೋಲ್ಲ ಕರೆ ಅಂತ.
ಅವ್ನ್ ಭೀಮಂದ್ ಯಾರು ಮುಟ್ಟೋಲ್ರು ನೋಡಲ್ಲಿ. ನೀನ್ ವಾ ಬಂದಿದ್ದೆ.
ಡನ್.
ಏಯ್, ನೀನ್ ಹಿಂದ್ ಕಳ್ಸ ಮುಂದಕ್ಕೆ
ಊಟ ಚಿಕ್ಕಲಾವು.
ಹಾ ಬಾ.
ಹೊಡಿ ಹೊಡಿ ದಬಾಯಿಸ್ ಹೊಡಿ.
ಫೈನಲಿ ಹೊರಗಡೆ ವೆಹಿಕಲ್ಸ್ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಮನೇಲೂ ಕೂಡ ಸಣ್ಣ ಪುಟ್ಟ ಫೋಟೋಸ್ ಎಲ್ಲ ತಗೊಂಡು ಎಲ್ಲ ಎಂಜಾಯ್ ಮಾಡ್ಕೊಂಡು ಅವರು ಕೂಡ ಎಲ್ಲರೂ ಮನೆಗೆ ಹೋದ್ರು. ಆಲ್ರೆಡಿ ಟೈಮ್ ಸುಮಾರು ಅಂದ್ರೆ ಒಂದು ಹನ್ನೆರಡು ಗಂಟೆ ಆಗಿ ಬಿಟ್ಟಿತ್ತು. ಅದಕ್ಕೆ ಬೇಗ ಬೇಗ ಆಲೂಗಡ್ಡೆ ಪಲ್ಯ ಮಾಡ್ಕೊಂಡು ಹೊರಗಡೆ ಹೋಗ್ಬೇಕಾಗಿತ್ತು. ಅಂದ್ರೆ ನನ್ನ husband ಗೆ ಏನಾದರೂ ಒಂದು ಸ್ವಲ್ಪ ಗಿಫ್ಟ್ ಥರ ಕೊಡ್ಸೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಿದ್ದೆ. ಅವರು ಒಂದು ಏನಪ್ಪ ಬ್ಲೇಸರ್ನ ನೋಡಿ ಎತ್ತಿಟ್ಟಿದ್ರಂತೆ. ಅಂದ್ರೆ ಅವರು ಗಾಡಿಲೆಲ್ಲ ಹೋಗ್ತಾರಲ್ಲ, ಅದಕ್ಕೆ ಅದನ್ನ ಹೋಗಿ ಕೊಡ್ಸೋಣ ಅಂತ ಅನ್ಕೊಂಡು ಬೇಗ ಬೇಗ ಎಲ್ಲ ತಿಂಡಿ ಮುಗಿಸ್ಕೊಂತಿದ್ವಿ. ಹಾಗೆ ಸ್ವಲ್ಪ ಆ್ಯಪಲ್ ಎಲ್ಲ ಜಾಸ್ತಿ ಇತ್ತಲ್ಲ, ಅಂದ್ರೆ ಜಾಸ್ತಿ ಫ್ರೂಟ್ಸ್ ಎಲ್ಲ ತಂದಿದ್ರಲ್ಲ, ಆಪಲ್ ಜ್ಯೂಸು ಹಾಗೆ ದೋಸೆ ಮತ್ತೆ ಆಲೂಗೆಡ್ಡೆ ಪಲ್ಯ, ಅದ್ರ ಜೊತೆಗೆ ಕಾಯಿ ಚಟ್ನಿನ ಮಾಡ್ಕೊಂಡಿದ್ದೆ. ಕಾಯಿ ಚಟ್ನಿ ಸ್ವಲ್ಪ ಖಾರ ಖಾರವಾಗಿತ್ತು, ಚೆನ್ನಾಗಿತ್ತು ಎಲ್ಲ. ಸಿಂಪಲ್ ಆಗಿ ಆ ಊಟ ತಿಂಡಿ ಎರಡೂನು ಮುಗಿಸ್ಕೊಬಿಟ್ವಿ ಅಂತಾನೆ ಹೇಳ್ಬೋದು. ಹೊರಗಡೆ ಹೋಗೋದು ಸ್ವಲ್ಪ ಲೇಟ್ ಆಗ್ಬಿಡುತ್ತೆ, ಆಮೇಲೆ ಮಳೆ ಬರೋ ಥರ ಎಲ್ಲ ಆಗ್ಬಿಟ್ಟಿತ್ತು. ಅದಕ್ಕೆ ಬೇಗ ಬೇಗ ಹೊರಡೋಣ ಅಂತ ಅಂದ್ಬಿಟ್ಟು ಬೇಗ ಬೇಗ ಇಬ್ರು ತಿಂಡಿ ಮುಗಿಸ್ಕೊಂಡು ಹೊರಗಡೆ ಹೋದ್ವಿ. ಹಾಸನಲ್ಲಿ ಇವಾಗ ಹಾಸನಾಂಬ ಟೆಂಪಲ್ ಓಪನ್ ಆಗೋ ಟೈಮ್ ಇದೆಯಲ್ಲ, ಎಲ್ಲಾ ಕಡೆ ಫುಲ್ಲು ಅವರು ಕೂಡ ಲೈಟಿಂಗ್ಸ್ ಎಲ್ಲ ಡೆಕೋರೇಷನ್ ಮಾಡ್ತಿದ್ದಾರೆ. ಯಾರ್ಯಾರು ಮೈಸೂರಲ್ಲಿ ಲೈಟಿಂಗ್ಸ್ ನ ಮಿಸ್ ಮಾಡ್ಕೊಂಡಿರ್ತಾರೆ, ಖಂಡಿತ ಹಾಸನವರು ಹಾಸನಲ್ಲೇ ಬಂದು ನೋಡ್ಬೋದು, ತುಂಬಾನೇ ಚೆನ್ನಾಗಿದೆ. ಹಾಸನವರು ಖಂಡಿತ ಮಿಸ್ ಮಾಡ್ಕೋಬೇಡಿ.
ಕೊಂಬು.
ಹಾಸನಲ್ಲೂ ಲೈಟಿಂಗ್ಸ್ ಮಾಡ್ತವ್ರೆ ಫ್ರೆಂಡ್ಸ್. ಮೈಸೂರಲ್ಲಿ ನೋಡಕ್ ಹೋಗೋರೆಲ್ಲ ಬಂದು ಹಾಸನಲ್ಲಿ ಒಂದ್ ಒಂದ್ಸಲ ಲೈಟಿಂಗ್ಸ್ ನೋಡ್ಕೊಂಡು ಹೋಗಿ. ಫುಲ್ ಜಾಸ್ತಿ ಆಗ್ತಾವ್ರೆ ಅಲ್ವೇನ್ರಿ ಲೈಟಿಂಗ್ಸ್ಗಳನ್ನ ಇವಾಗ.
ಹ್ಮ್.
ಚೆನ್ನಾಗತ್ತಾರೆ. ಫೈನಲಿ ಬಂದು ನಮ್ಮ ಯಜಮಾನ್ರು ಬಟ್ಟೆ ಅಂಗಡಿಗೆ.
ಅವರು ಇದೊಂದು ಅಂಗಡಿ ಬಿಟ್ಟರೆ ಬೇರೆ ಎಲ್ಲೂ ಬಟ್ಟೆಗಳನ್ನ ತೊಗೊಳಕ್ ನಿಜವಾಗ್ಲೂ ಇಷ್ಟಪಡಲ್ಲ. ಅವರಿಗೆ ಇದೊಂದು ಅಂಗಡಿಲಿ ತುಂಬಾನೇ ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿ ಫಿಟ್ಟಿಂಗ್ ಇರುತ್ತೆ ಅಂತ ಅಂದ್ಬಿಟ್ಟು ಅವ್ರು ಇದೊಂದೇ ಶಾಪಲ್ಲಿ ಬಟ್ಟೆನ ಪರ್ಚೇಸ್ ಮಾಡೋದು. ನನಗೂ ಕೂಡ ಸ್ಟಾರ್ಟಿಂಗ್ ಗೊತ್ತಿರಲ್ಲ, ಬಟ್ ಇವಾಗ ಇವಾಗ ನನಗೆ ಇಲ್ಲಿ ಬಟ್ಟೆಗಳು ತುಂಬ ಇಷ್ಟ ಆಗುತ್ತೆ. ತುಂಬಾನೇ ಚೆನ್ನಾಗಿದೆ ಎಲ್ಲ ಕ್ಲಾತ್ಸ್ ಮೆಟೀರಿಯಲ್ಸ್ ಇರ್ಬೋದು, ಫಿಟ್ಟಿಂಗ್ ಇರ್ಬೋದು, ಎಲ್ಲ ಚೆನ್ನಾಗಿದೆ. ಇನ್ನು ಜರ್ಕಿನ್ ನೋಡಿದ್ರು ಅಂತ ಹೇಳಿದ್ನಲ್ಲ, ಇದೇ ಜರ್ಕಿನ್ ಅದು. ಅದನ್ನ ಎತ್ತಿಡ್ಸಿದ್ರಂತೆ ಬೇಕು ನನಗೆ ಅಂತ ಅಂದ್ಬಿಟ್ಟು, ಅದಕ್ಕೆ ಸರಿ ಆಯಿತು ಅಂತ ಅಂದ್ಬಿಟ್ಟು ಫಸ್ಟ್ ಅದನ್ನೇ ನೋಡಿ ಸೈಡಿಗೆ ಎತ್ತಿಟ್ಬಿಟ್ಟು ಪ್ಯಾಂಟ್ ಮತ್ತು ಶರ್ಟ್ ನೋಡೋಣ ಅಂತಂತ ನೋಡ್ತಾ ಇದ್ರು.
ತಗೊಂಡ್ರೆ ಅದಾಗುತ್ತೆ, ಸೆಟ್ಟಿಂಗು ಆಗುತ್ತೆ ಮತ್ತು ಎರಡು ಆಗುತ್ತೆ.
ಬೇಡವಾ ಇದು?
ಓ, ಇದು ಐತಲ್ಲ ಡಿಫ್ರೆನ್ಸ್.
ಕಲರ್ ಕೊಟ್ಕೊಳ್ಳೋದು ಇಲ್ಲ ಹೇಳು. ಡಿಫ್ರೆಂಟ್ ತ್ರೀ ಟೂನೇ ಸಾಕು ನಿಮಗೆ
ಇದು ಚೆನ್ನಾಗಿದೆ ಕಣ್ರಿ ಇದು.
ಇದಾ?
ಈ ಫಿಟ್ಟಿಂಗಲ್ಲಿ. ಅದು ಫ್ಲಾಟ್ ಫಿಫ್ಟಿ ಅದಕ್ಕೆ
ಇದಾಲ ಇವಾಗ ಹಾಕೊಂಡಿದ್ದೀರಲ್ಲ ಅದೇ. ಇಲ್ಲಿ ಇಲ್ಲಿ
ಇಲ್ಲೇ ಐತಲ್ಲ.
ಒಂದು ಮೆಚ್ಚಲ್ಲಿ ಅದೇ ಕಟ್ಕೊಂಡು ಓಡ್ತೀವಿ.
ಇಲ್ಲಿರೋ ಇಲ್ಲಿರೋ ಶರ್ಟು ಇಲ್ಲಿ ಇಲ್ಲಿ ಹಾಕೊಂಡು ನಿಂತವ್ರೆ ಇವ್ರು ಹಾಕಿ.
ನಂಗೆ ಜೋಬಿನ ಮೊಬೈಲ್
ಅತ್ತ ನೋಡಿ, ಇದೇ ಇದೆ ನಿಮಗೆ ಸೇಮ್ ಬರುತ್ತೆ ನಮ್ಮ ಪ್ಯಾಟರ್ನ್.
ಯಾವ ತಗೊಳ್ಳೋದು ಕಳಿ ಇಲ್ಲಿ.
ಜುಬ್ಬ ಅದೇ ತೌಸಂಡ್ ಡ್ರೆಸ್ಸಿಂಗ್ ಮಾಡಲ್ಲ, ಒಂದಕ್ಕೆ ಸಿಗೋದು ನಿಮಗೆ ಜುಬ್ಬು.
ಈ ಥರ ನೋಡ್ತೀರಾ?
ಇದೆ ಸರ್.
ಸಾಫ್ಟ್ ಮೆಟೀರಿಯಲ್ಲು
ಅದೇ ಇಲ್ಲ ಕೊಡಿ, ಫೋನ್ ಮಾಡ್ಕೊಡ್ತೀನಿ.
ಬೇಡ ಇದು.
ಬೇಡವಾ?
ಹ್ಞೂ, ಇದಕ್ಕೆ ತಾನೇ ಟಿ ಶರ್ಟ್ ತಂದಿರೋದು.
ಇದು ಈ ಕಡೆನೂ ನಿಮ್ದೇನಾ?
ಹ್ಞೂ.
ಇದು ನೋಡಿ, ಈ ಕಲರ್ ಇಲ್ವಲ್ಲ, ಕಾಫಿ ಬ್ರೌನು.
ಸೈಜ್ ಮೀಡಿಯಮ್ ಸೈಜ್ ಅಂದಲ್ಲ.
ಸೈಜ್ ನೋಡೋಣ, ನಿಮ್ಗೆ ಇಷ್ಟ ಐತೆ ಶರ್ಟ್ ನೋಡಿ ಫಸ್ಟ್ ಅದು.
ನೋಡಿ. ಒಂದೇ ಇನ್ನೊಂದು ಮಿಲ್ಟ್ರಿ ಕಲರ್ ಒಂದಿದೆ ಮನೆಯಲ್ಲಿ. ಮುದ್ರಿಕೆ ಹೋಗ್ತಿದ್ವಿ.
ಏನು ಮುದ್ರಿ ಕಲರ್ ಎಲ್ಲ ಐರನ್ ಮಾಡೋಂಥದ್ದೇ.
ಹ್ಞೂ, ಸಾಕು. ಇನ್ನೊಂದು ದೊಡ್ಡ ಸೈಜ್ ಅಂತಾರೆ ಇವಾಗ.
ಹ್ಞೂ, ಅದೊಂದು ಎತ್ತಿಟ್ಟಿದ್ವಿ. ಹ್ಞೂ, ಚೆನ್ನಾಗಿ ಕಾಣಿಸ್ತೈತಲ್ಲ ನಿಮಗೆ? ಚೆನ್ನಾಗಿ ಕಾಣಿಸ್ತಾ ಇಲ್ವಾ? ಪ್ಯಾಂಟ್ ಬೇರೆದು ಹಾಕ್ಬೇಕಷ್ಟೇ ಇದಕ್ಕೆ.
ಹಾಂ.
ಪ್ಯಾಂಟ್ ಕ್ರೀಮ್ ಯಾವುದಾದ್ರೂ ಹಾಕಬೇಕು.
ತಗೊಂಡೋಗಿ.
ಇಲ್ಲಿ ಬರ್ತೀನಿ ಫಸ್ಟ್.
ಯಾವುದಾದ?
ಇದು ಅರ್ಧಂಗೆ ಆಗಲ್ಲ ಅಂತ.
ಏನೋ ನಮ್ಮ ಜಸ್ಟ್ ಫ್ಯಾಬ್ರಿಕ್.
ಫೈನಲಿ ಈ ಒಂದು ಔಟ್ಪುಟ್ನ ಅವರು ಇಷ್ಟಪಟ್ಟರು. ನನಗೂ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ ಕಾಂಬಿನೇಷನ್ ಅಂತ ಅನಿಸ್ತು. ಅವ್ರ ಹತ್ರ ಇರಲಿಲ್ಲ ಈ ಕಲರು.
ಇಡೀ ನೋಡಪ್ಪ, ಏನು ಟೀ ಶರ್ಟ್
ಯಾವುದು ಇದು? ಹಾಂ.
ಹ್ಞೂ,
ಇವ್ರು ಬಂದ್ಬಿಡುತ್ತೆ ತಿಳ್ಕೊಂಡು
ಫೈನಲಿ ಇಷ್ಟನ್ನ ಸೆಲೆಕ್ಟ್ ಮಾಡಿಕೊಂಡು ಒಂದು ಪ್ಯಾಂಟು, ಶರ್ಟು ಮತ್ತು ಒಂದು ಜರ್ಕಿನ್ ಇಷ್ಟನ್ನು ಸೆಲೆಕ್ಟ್ ಮಾಡಿಕೊಂಡು ಬಿಲ್ಲೆಲ್ಲ ಪೇ ಮಾಡಿ ಹೊರಟ್ವಿ ನಾವೂ.
ಫುಲ್ ಖುಷಿ ಖುಷಿ ನಮ್ಮ ಮನೆಯವರು. ಹಬ್ಬದಲ್ಲಿ ಶಾಪಿಂಗ್ ಆಗೋಯ್ತು ಅಂತಲ್ವಾ?
ನಾವು ಹೆಣ್ಮಕ್ಳು ನಮಗೆ ಯಾವಾಗ ಇಷ್ಟ ಆಗುತ್ತೆ ಅವಾಗೆಲ್ಲ ನಾವು ಬಟ್ಟೆನ ತಗೊಳ್ತೀವಿ. ಬಟ್ ಗಂಡ್ಮಕ್ಳುಗಳಿಗೆ ನಾವು ಕೊಡ್ಸೋದ್ರಷ್ಟೇ ಅವ್ರಿಗೆ ಇಷ್ಟ ಆಗುತ್ತೆ. ಅವ್ರಾಗ ಅವ್ರನ್ನೇ ಹೋಗಿ ತಗೊಳ್ಳಿ ಅಂತಂದ್ರೆ ನಿಜವಾಗ್ಲೂ ಅವರು ನನಗೆ ನನಗೆ ಯಾಕೆ ಬಟ್ಟೆ ಅಂತ ಅಂತಾರೆ. ನಮ್ಮ ಅಪ್ಪಗೂ ಕೂಡ ನಮ್ಮಮ್ಮ ತುಂಬ ಬಟ್ಟೆಗಳನ್ನ ಕೊಡಿಸ್ತಿದ್ರು. ಅವ್ರು ಯಾವತ್ತೂ ಹೋಗಿ ಅವ್ರಿಗೆ ಯಾವ್ದು ಬೇಕು ಅದನ್ನ ತಗೊಂಡೇ ಬಂದಿಲ್ಲ. ನನ್ನ husband ಕೂಡ ಅಷ್ಟೇ. ಅದಕ್ಕೆ ನನಗೆ ಯಾವಾಗ ಯಾವಾಗೆಲ್ಲ ಇಷ್ಟ ಆಗುತ್ತೆ ಅಂದರೆ ನನಗೆ ಯಾವಾಗ ಫ್ರೀ ಆಗುತ್ತೆ ಅವಾಗೆಲ್ಲ ನಾನು ಕರ್ಕೊಂಡೋಗಿ ಅವ್ರಿಗೆ ಬಟ್ಟೆನ ಕೊಡಿಸ್ತೀನಿ. ಹಾಗೆ ಅದಕ್ಕೆ ಮನೆಗೆ ಹೋಗಿ ಬಜ್ಜಿ ತಿನ್ಕೊಂಡು ಮನೆಗೆ ರಿಟರ್ನ್ ಆಗಿದ್ವಿ. ಇವತ್ತಿನ ವ್ಲಾಗ್ ಇದಾಗಿರುತ್ತೆ ಫ್ರೆಂಡ್ಸ್. ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ಒಂದು ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. Take care, bye.